ಹೌದು, ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಇದೀಗ ಒಂದು hundred percent work from home job ಬಂದಿದೆ. ಆ್ಯಂಡ್ ಈ ಒಂದು ಜಾಬನ್ನು ಯಾರು ಬೇಕಾದರೂ ಇಲ್ಲಿ ಅಪ್ಲೈಯನ್ನು ಮಾಡ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ಅರವತ್ತು ನಿಮಿಷ ಅಂತಂದರೆ ಒಂದು ತಾಸಿಗೆ ನಿಮಗೆ ಇಲ್ಲಿ ಒಂಬೈನೂರು ರೂಪಾಯಿ ಸಿಗ್ತಾ ಹೋಗುತ್ತೆ. ಸೊ ಏನು ಜಾಬು ಏನೇನು ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರು ಬೇಕಾದರೂ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಜಾಬನ್ನು ಮಾಡಿದರೆ ನಿಮಗೆ ಇಲ್ಲಿ ಅರವತ್ತು ನಿಮಿಷಕ್ಕೆ ಇಲ್ಲಿ ಒಂಬೈನೂರು ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಸೊ ಏನೇನು ಅಂತ ಇದೀಗ ನೋಡೋಣ. ಸೊ ಜಾಬ್ ಲೊಕೇಶನ್ ಬಂದ್ಬಿಟ್ಟು Work From Home job ಇರುತ್ತೆ. ಸೊ ಎಲ್ಲಿಯೂ ಕೂಡ ಹೋಗುವಂತಹ ಒಂದು ಅವಶ್ಯಕತೆ ಇರೋದಿಲ್ಲ. ಆ್ಯಂಡ್ ಇನ್ನು ಕ್ವಾಲಿಫಿಕೇಶನ್ ಏನೇನು ಅಂತ ಇದೀಗ ನೋಡ್ತಾ ಹೋದರೆ under graduation, graduation and post graduation ಯಾರು ಇರ್ತಾರೋ ಸೊ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದು. ಅಂಡ್ ನೀವು ಫ್ರೆಶರ್ ಆಗಿದ್ರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡಿ ಈ ಒಂದು ಜಾಬನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಅಂಡ್ ಬೇಕಾಗಿರುವಂತಹ ರಿಕ್ವೈರ್ಮೆಂಟ್ ಅಂತಂದ್ರೆ ಸ್ಕಿಲ್ಸ್ಗಳು ಏನೇನು ಅಂತ ಇದೀಗ ನೋಡ್ತಾ ಹೋದ್ರೆ ನೇಟಿವ್ ಲ್ಯಾಂಗ್ವೇಜ್ ಅಂತಂದ್ರೆ ಇಲ್ಲಿ ನಿಮ್ಮ ಒಂದು ನೇಟಿವ್ ಲ್ಯಾಂಗ್ವೇಜ್ ಯಾವ್ದಿರುತ್ತೋ ಕನ್ನಡ, ಹಿಂದಿ, ತಮಿಳು, ತೆಲುಗು, ಸೊ ಆ ಒಂದು ಲ್ಯಾಂಗ್ವೇಜ್ ನಿಮಗೆ ಇಲ್ಲಿ ಬರೀಲಿಕ್ಕೆ ಅಂಡ್ ಇಲ್ಲಿ ಓದಲಿಕ್ಕೆ ಇಲ್ಲಿ ನಿಮಗೆ ಬರಬೇಕಾಗತ್ತೆ. ಅಂಡ್ ಇದರ ಜೊತೆಗೆ ನಿಮ್ಮ ಹತ್ರ ಒಂದು ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಕೂಡ ಇಲ್ಲಿ ಬೇಕಾಗುತ್ತೆ. So laptop and P C ಇದ್ರೂ ಕೂಡ ಓಕೆ. ಸೊ ಅದರಲ್ಲಿ ಇನ್ನೂ ಕೂಡ ನೀವು ಚೆನ್ನಾಗಿ ನೀವು ಈ ಒಂದು ವರ್ಕನ್ನು ಇಲ್ಲಿ ನೀವು ಮಾಡ್ಬೋದು. ಅಂಡ್ ಇದರ ಜೊತೆಗೆ ನಿಮ್ಮ ಹತ್ರ ಒಂದು ಗುಡ್ ಇಂಟರ್ನೆಟ್ ಕನೆಕ್ಷನ್ ಕೂಡ ಇಲ್ಲಿ ಬೇಕಾಗುತ್ತೆ. ಸೊ ಈ ಒಂದು ಎಲ್ಲ ರಿಕ್ವೈರ್ಮೆಂಟ್ ಇತ್ತು ಅಂತಂದ್ರೆ ಈ ಒಂದು ಜಾಬ್ಗೆ ನೀವು ಕೂಡ ಇಲ್ಲಿ ಅಪ್ಲೈನ ಮಾಡ್ಬೋದು. ಅಂಡ್ ಇನ್ನು ಜಾಬ್ ರೋಲ್ ಬಂದ್ಬಿಟ್ಟು ಸ್ಪೀಕ್ ರೆಕಗ್ನಿಷನ್ ಆಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಎಲ್ಲ ಕಮ್ಯುನಿಕೇಟ್ ಮಾಡಿರುವಂತಹ ಒಂದು ವರ್ಡ್ಸ್ನೆಲ್ಲ ಬಂದ್ಬಿಟ್ಟು ಒಂದು ಲೆಟರ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ಸೊ ಅದನ್ನು ನೀವು ಆಡಿಯೋದಾಗಿ ಕನ್ವರ್ಟನ್ನು ಮಾಡಬೇಕಾಗುತ್ತೆ. ಸೊ ಕರೆಕ್ಟಾಗಿ ಅದು ಏನೇನಿದೆ ಅಂತ ಕರೆಕ್ಟಾಗಿ ನೀವು ಅದನ್ನು ಓದಬೇಕಾಗುತ್ತೆ. ಆ್ಯಂಡ್ ಅದರ ಜೊತೆಗೆ ನಿಮಗೆ ಇಲ್ಲಿ ಒಂದು ಆಡಿಯೋವನ್ನು ಕೂಡ ಕಳಿಸ್ತಾರೆ. ಸೊ ಆಡಿಯೋದಲ್ಲಿ ಏನೇನು ಇದೆ ಅಂತ ಸೊ ಅದನ್ನ ಕರೆಕ್ಟಾಗಿ ನೀವು ಇಲ್ಲಿ ಟೈಪನ್ನು ಮಾಡಿ. ಆ್ಯಂಡ್ ಈಗ ನೀವು ಯಾವ ಲ್ಯಾಂಗ್ವೇಜನ್ನು ನೀವು ಸೆಲೆಕ್ಟ್ ಮಾಡಿರ್ತೀರೋ, ಎಕ್ಸಾಂಪಲ್ ಆಗಿ ನೀವು ಕನ್ನಡ ಅಂತ ಸೆಲೆಕ್ಟ್ ಮಾಡಿರ್ತೀರೋ, ಸೊ ಅದೇ ರೀತಿ ನಿಮಗೆ ಇಲ್ಲಿ ಕೆಲಸವನ್ನು ಕೊಡ್ತಾ ಹೋಗ್ತಾರೆ. ಸೊ ಆ ಒಂದು ಕೆಲಸವನ್ನು ಇಲ್ಲಿ ನೀವು ಕಂಪ್ಲೀಟ್ ಮಾಡಿ ಕೊಡಬೇಕಾಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು hundred percent work from home job ಆಗಿರುತ್ತೆ. ಆ್ಯಂಡ್ ಗೌರ್ಮೆಂಟ್ ಅಥೋರೈಸ್ ಆಗಿರುವಂತಹ ಒಂದು ಇದು organisation, peak recognition in agricultural and finance for the poor in India ಒಂದು ಅಪ್ಲಿಕೇಶನ್ ಅಂತಂದ್ರೆ ಒಂದು ಸಾಫ್ಟ್ವೇರ್ ಅನ್ನು ಇದೀಗ ರೆಡಿ ಮಾಡ್ತಾ ಇದೆ. ಸೊ ಇದೀಗ ಭಾರತದಲ್ಲಿ ಇರುವಂತಹ ರೈತರಿಗೆ ಹೆಲ್ಪ್ ಆಗುವಂತಹ ಒಂದು ರೀಸನ್ ಇಂದಾಗಿ ಈ ಒಂದು ಸಾಫ್ಟ್ವೇರ್ ಅನ್ನು ಇದೀಗ ರೆಡಿ ಮಾಡ್ತಾ ಇದೆ. ಸೊ ಇದೀಗ ಈ ಒಂದು ಜಾಬ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಇದೀಗ ನೋಡ್ತಾ ಹೋದ್ರೆ, ಸೊ ಲಿಂಕ್ ಬಂದ್ಬಿಟ್ಟು ನನ್ನ ಒಂದು Telegram ಚಾನಲ್ ನಿಮಗೆ ಕೊಟ್ಟಿರ್ತೀನಿ ಆ್ಯಂಡ್ ನಿಮಗೆ ಡೆಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಸೊ ಡೆಸ್ಕ್ರಿಪ್ಷನ್ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ನನ್ನ Telegram ಚಾನಲಲ್ಲಿ ಕೊಟ್ಟಿರ್ತೀನಿ. ಸೊ ಲಿಂಕ್ ಬಂದ್ಬಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಬೌಟ್ ಸೆಕ್ಷನಲ್ಲೂ ಕೂಡ ನಿಮಗೆ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನನ್ನ ಒಂದು Telegram ಚಾನಲ್ ಓಪನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಿಮಗೆ ಈ ಒಂದು ಸೈಟ್ ಓಪನ್ ಆಗುತ್ತೆ. ಸೊ ಮೇಲ್ಗಡೆ ನಿಮಗೆ ನೋಡ್ತಾ ಇರ್ಬೋದು click here to apply now ಅಂತ ಇದೆ. ಅದರ ಮೇಲೆ ಇವಾಗ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ ಕ್ಲಿಕ್ಕನ್ನು ಮಾಡಿದಂದ್ರೆ ಇದೀಗ ನೋಡ್ತಾ ಇರ್ಬೋದು recording job opening twenty four ಅಂತ ಇದೆ. ಸೊ ನೋಡ್ತಾ ಇರ್ಬೋದು ಇವಾಗ ನಿಮ್ಮ ಒಂದು ಮೇಲ್ ಐ ಡಿನ ಇವಾಗ ನೀವು ಇಲ್ಲಿ ಟೈಪ್ ಮಾಡಬೇಕು. ಸೊ ಮೇಲ್ I ಡಿನ ಟೈಪ್ ಮಾಡಿದಂತ ಜಸ್ಟ್ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ ಕ್ಲಿಕ್ಕನ್ನು ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಇಲ್ಲಿ ಓಪನ್ ಆಗುತ್ತೆ. ನಿಮ್ಮ ಒಂದು first name, last name, so ನಿಮ್ಮ ಒಂದು ಬಯೋನ ಇಲ್ಲಿ ನೀವು ಕರೆಕ್ಟಾಗಿ ಟೈಪ್ ಮಾಡಿಬಿಟ್ಟು ಸೊ ಟೋಟಲ್ ಈ ಒಂದು ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ಸೊ ಎಸ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಸೊ ಇದನ್ನು ನೀವು ಜಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಆಯಿತು. ಸೊ ನೀವು ಯಾವ ಒಂದು ಮೇಲ್ ಐ ಡಿನ ಕೊಟ್ಟಿರ್ತೀರೋ ಆ ಒಂದು ಮೇಲ್ ಐಡಿಗೆ ನಿಮಗೆ ಇನ್ಸ್ಟೆಂಟ್ಲಿ ಒಂದು ಮೇಲ್ ಬರುತ್ತೆ. ಸೊ ಅಲ್ಲಿ ನಿಮಗೆ ಏನೇನು ವರ್ಕು ಅಂತ ಕಂಪ್ಲೀಟ್ ಆಗಿ ನಿಮಗೆ ಸಮ್ಮರಿಯನ್ನು ಕೊಡ್ತಾ ಹೋಗ್ತಾರೆ ಈ ಒಂದು ಆರ್ಗನೈಸೇಷನ್ ಕಡೆಯಿಂದ. ಸೊ ನಿಮಗೆ ವರ್ಕನ್ನು ಕೊಡ್ತಾರೆ, ಟೋಟಲ್ ಸಮ್ಮರಿ ಕೂಡ ಇರುತ್ತೆ. ಆ್ಯಂಡ್ ಬ್ಯಾಂಕ್ ಡೀಟೇಲ್ಸು ಕೂಡ ನಿಮಗೆ ಅಲ್ಲಿ ಸಬ್ಮಿಟ್ ಮಾಡಲಿಕ್ಕೂ ಕೂಡ ಹೇಳ್ತಾರೆ. ಸೊ ಅದು ಬ್ಯಾಂಕ್ ಡೀಟೇಲ್ಸ್ ಕೂಡ ಅಲ್ಲಿ ನೀವು ಸಬ್ಮಿಟ್ ಮಾಡಿಬಿಟ್ಟು ಈ ಒಂದು ಜಾಬನ್ನು ನೀವು ಕೂಡ ಪಡೆದುಕೊಳ್ಬೋದು. ಸೊ ಇದೀಗ ಎಲ್ಲ ಲ್ಯಾಂಗ್ವೇಜ್ ಅವರು ಕೂಡ ಈ ಒಂದು ವರ್ಕನ್ನು ಮಾಡ್ಬೋದು. ಟೋಟಲ್ ಆಗಿ ಹದಿನೈದು ಲ್ಯಾಂಗ್ವೇಜಿಂದ ಈ ಒಂದು ವರ್ಕನ್ನು ಮಾಡಲು ಅವಕಾಶವನ್ನು ಇದೀಗ ಕೊಟ್ಟಿದ್ದಾರೆ. ನೀವು ಕೂಡ ಈ ಒಂದು ಜಾಬ್ಗೆ ಅಪ್ಲೈಯನ್ನು ಮಾಡಿ ಈ ಒಂದು Work From Home ಜಾಬನ್ನು ನೀವು ಕೂಡ ಇಲ್ಲಿ ಪಡೆದುಕೊಳ್ಬೋದು. ಹೌದು, ಇಲ್ಲಿ ಅರವತ್ತು ನಿಮಿಷ ಅಂತಂದ್ರೆ ಒಂದು ತಾಸಿಗೆ ಇಲ್ಲಿ ನಿಮಗೆ ಒಂಬೈನೂರು ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡಿರಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.